ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಸಿಂಪಲ್ಲಾಗಿ ಟೇಸ್ಟಿಯಾದ ರೆಸಿಪಿ ಮ್ಯಾಗಿನ ಯಾವ ಥರ ಮಾಡೋದಂತ ನೋಡೋಣ ಬನ್ನಿ. ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ನು ಒತ್ತಿ, ಹಾಗೆ ಒಂದು ಲೈಕ್ ಮಾಡಿ. ಬನ್ನಿ ಇವಾಗ ಮ್ಯಾಗಿ ಯಾವ ರೀತಿ ಮಾಡೋದಂತ ನೋಡೋಣ. ನೋಡಿ, ಈ ಥರದ್ದು ನಾನು ನಾಲ್ಕು ಮ್ಯಾಗಿನ ತೊಗೊಂಡೇನಿ. ಇಲ್ಲೂ ಒಂದು, ಇಲ್ಲೊಂದು, ಇಲ್ಲೊಂದು ಮತ್ತು ಇದು ನಾಲ್ಕಿದೆ. ನಾನಿಲ್ಲಿ ಆರೆಂಜ್ ಕಲರ್ದು ಪಾಕೆಟ್ನ ತೊಗೊಂಡಿದ್ದೀನಿ ಮ್ಯಾಗಿ. ಇಲ್ಲಿ ಅರ್ಧ ಕಪ್ಪು ಬಟಾಣಿನೇ ತೊಗೊಂಡಿದ್ದೀನಿ, ಹಸಿ ಬಟಾಣಿ, ಮತ್ತು ಒಂದು ಕಪ್ಪು ಕ್ಯಾಪ್ಸಿಕಮ್ನ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಹಾಗೆ ಇಲ್ಲಿ ಇಲ್ಲಿ ಎರಡು ಕ್ಯಾರೆಟ್ನ ಸಿಪ್ಪೆ ತೆಗೆದು ಇಷ್ಟು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಎರಡು ಮೆಣಸಿನ್ಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಎರಡು ಈರುಳ್ಳಿನ ನಾನು ಸಣ್ಣಕ್ಕಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮಾಡೋಕ್ಕೆ ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಇಲ್ಲಿ ನಾಲ್ಕು ಪ್ಯಾಕೆಟು ನೋಡಿ ಮ್ಯಾಗಿ ಮಸಾಲ. ಇಲ್ಲಿ ನಾನೊಂದು ಎರಡು ಸ್ಪೂನಷ್ಟು ಎಣ್ಣೆನ ಹಾಕ್ತಾಯಿದ್ದೀನಿ ಇವಾಗ. ನೋಡಿ, ಎಣ್ಣೆ ಕಾದಿದೆ. ಮೆಣಸಿನ್ಕಾಯಿ, ಈರುಳ್ಳಿ, ಕ್ಯಾರೆಟು, ಬಟಾಣಿ, ಕ್ಯಾಪ್ಸಿಕಮ್ಮು ಎಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಪೂರ್ತಿ ಫ್ರೈ ಮಾಡೋದು ಬೇಡ, ಒಂದು ಅರ್ಧಂಬರ್ಧ ಆಗಲಿ. ನೀವು ಅವಲಕ್ಕಿ ಉಪ್ಪಿಟ್ಟಿಗೆಲ್ಲ ಒಗ್ಗರಣೆ ಮಾಡ್ಕೋತೀರಲ್ಲ, ಅಷ್ಟೊಂದು ಫ್ರೈ ಮಾಡ್ಕೊಳ್ಳೋದು ಬೇಡ, ಅದಕ್ಕಿಂತ ಸ್ವಲ್ಪ ಕಮ್ಮಿನ ಫ್ರೈ ಮಾಡ್ಕೋಬೇಕಿದು. ನಿಮಗೆ ಬೇಕಂದರೆ ಇನ್ನೂ ಇದಕ್ಕೆ ತರಕಾರಿ ಎಲ್ಲ ಹಾಕ್ಕೋಬೋದು. ನಾನಿವಾಗ ಇರೋ ತರಕಾರಿಯಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಬೀನ್ಸು ಅದೆಲ್ಲ ಹಾಕೊಳ್ಳೋಂಗಿದ್ರೆ ಹಾಕ್ಕೋಬೋದು. ನಾನು ಹಾಕಿರೋದೇ ಹಾಕ್ಬೇಕಂತಾನಿಲ್ಲ. ನೀವು ಬೀನ್ಸು, ಬಟಾಣಿ, ಕ್ಯಾರೆಟು, ಈ ಥರ ಕ್ಯಾಪ್ಸಿಕಮ್ಮು, ನಾವು ಕೋಸು ಬರುತ್ತಲ್ಲ ಅದೇ ಎಲ್ಲ ನೀವು ಬೇಕಂದರೆ ಹಾಕ್ಕೊಂಡು ಮಾಡ್ಕೋಬೋದು, ಸೂಪರಾಗಿರುತ್ತೆ. ಇದನ್ನು ಇನ್ನೊಂದು ಚೂರು ಫ್ರೈ ಮಾಡ್ಕೊಳ್ಳೋಣ. ಮಕ್ಕಳು ತರಕಾರಿ ತಿನ್ನಲ್ಲ, ಎದ್ರಾಗಾದ್ರೂ ಎತ್ತಿಟ್ಬಿಡ್ತಾರೆ. ಅದೇ ಮ್ಯಾಗಿ ಒಳಗೆ ನೀವು ಎಷ್ಟೇ ತರಕಾರಿ ಹಾಕಿ ಮಾಡಿಕೊಟ್ರು ಅದನ್ನು ಒಂದು ಬಿಡದ ಹಾಗೆ ತಿಂತಾರೆ. ತುಂಬ ಇಷ್ಟ ಆಗುತ್ತೆ ಮಕ್ಕಳಿಗೆ ಮ್ಯಾಗಿ. ತುಂಬ ಸಿಂಪಲ್ಲಾಗಿ ಇರೋ ತರಕಾರಿಯಲ್ಲಿ ಯಾವ ರೀತಿ ಮಾಡೋದು ಅಂತ ನಾನಿವಾಗ ತೋರಿಸ್ತಾ ಇದ್ದೀನಿ. ಇವಾಗ ಉಪ್ಪನ್ನ ಹಾಕ್ತಾ ಇದ್ದೀನಿ ನಾನು. ಇವಾಗಲೇ ಉಪ್ಪು ಹಾಕೊಂಬಿಡೋಣ. ಸ್ವಲ್ಪ ತರಕಾರಿ ಏನಂದರೆ ಉಪ್ಪು ಹಾಕಿದ್ರೆ ಮೆತ್ತಗಾಗುತ್ತೆ, ಹಾಗಾಗಿ ಎಷ್ಟು ಬೇಕು ನೋಡಿಕೊಂಡು ಉಪ್ಪನ್ನ ಹಾಕೊಂಬಿಡಿ. ಉಪ್ಪು ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪು ನೀರು ಬಿಡೋದ್ರಿಂದ ತರಕಾರಿ ಬೇಗ ಮೆತ್ತಗಾಗ್ಬಿಡುತ್ತೆ. ನೋಡು, ನೀರನ್ನ ಹಾಕ್ತಾ ಇದ್ದೀನಿ ನೋಡಿ ಇಲ್ಲಿ ನಾನೀಗ.
ನೋಡಿ, ನಾನಿಲ್ಲಿ ಐದು ಗ್ಲಾಸ್ನ ನೀರು ಹಾಕಿದ್ದೀನಿ. ಈ ಗ್ಲಾಸಿಂದ ಐದು ಗ್ಲಾಸ್ ನೀರು ಹಾಕಿದ್ದೀನಿ. ನಿಮಗೆ ಇಲ್ಲ ನಿಮಗೆ ತುಂಬ ನೀರು ಬೇಡ ಅಂದ್ಕೊಂಡ್ರೆ ರಸ ರಸ ಆಗಿ ಬರುತ್ತೆ. ಆ ಥರ ಬೇಡ ಅಂದ್ಕೊಂಡ್ರೆ ನೀವು ಕಮ್ಮಿ ಹಾಕ್ಕೋಬೋದು. ನಾನಿಲ್ಲಿ ಸ್ವಲ್ಪ ರಸ ಜಾಸ್ತಿ ಮಾಡ್ತಾ ಇರೋದ್ರಿಂದ ನೀರನ್ನ ಐದು ಗ್ಲಾಸ್ನ ಹಾಕಿದ್ದೀನಿ. ಸ್ವಲ್ಪ ನೀರು ಕುದಿ ಬರಲಿ. ನೋಡಿ, ಚೆನ್ನಾಗಿ ನೀರು ಕುದೀತಾ ಇದೆ. ಇವಾಗ ನೀರು ಕುದಿಯೋ ಟೈಮಲ್ಲಿ ನಾವು ಮ್ಯಾಗಿನ ಹಾಕೋಣ. ನೀವು ಮುರಿದು ಬೇಕಂದ್ರೆ ಹಾಕೋಬೋದು, ಹಾಗೇನೆ ಹಾಕೋಬೋದು. ನಾನಿಲ್ಲಿ ಹಾಗೆ ಹಾಕ್ತಾಯಿದ್ದೀನಿ ಒಂದೊಂದಾಗಿ. ಎಳೆ ಎಳೆ ಚೆನ್ನಾಗಿ ಬರುತ್ತೆ, ಹಾಗಾಗಿ ನಾನು ಮುರಿತಾ ಇಲ್ಲ, ಹಾಗೇನೆ ಹಾಕ್ತಾಯಿದ್ದೀನಿ. ಕುದ್ದ ಮೇಲೆ ಅದು ಎಲ್ಲನೂ ಬಿಟ್ಕೊಳ್ಳುತ್ತೆ. ನೋಡಿ, ಸತಿ ಮಿಕ್ಸ್ ಮಾಡ್ಕೊಳ್ಳೋಣ. ಹೇಗೆ ಕುದಿಯುತ್ತೋ ಹಾಗೆ ಈ ಥರ ಮಿಕ್ಸ್ ಮಾಡ್ಕೊಂಡು ಬರೋಣ. ನೋಡಿ, ಈ ಥರ ಬಿಡಿ ಬಿಡಿಯಾಗಿ ಬರುತ್ತೆ ಅದು. ನೋಡಿ, ಎಷ್ಟು ಚೆನ್ನಾಗಿ ಬಿಡಿ ಬಿಡಿಯಾಗಿ ಬರ್ತಾ ಇದೆ ಅಂತ ಎಲ್ಲ ಸೂಪರಾಗಿ ಬರುತ್ತೆ. ನಾನು ಇನ್ನೂ ಮಸಾಲ ಹಾಕಿಲ್ಲ. ಇದೆಲ್ಲ ಚೆನ್ನಾಗಿ ಬಿಡಿ ಬಿಡಿ ಆಗಬೇಕು, ಆವಾಗ ಮಸಾಲಾನ ಹಾಕ್ಕೊಳ್ಳೋಣ. ನೋಡಿ, ಇವಾಗ ಎಲ್ಲ ಚೆನ್ನಾಗಿ ಬಿಡಿ ಬಿಡಿ ಆಗಿದೆ. ಇವಾಗ ನಾನು ನಾಲ್ಕು ಪ್ಯಾಕೆಟು ಅರ್ದು ಇಟ್ಕೊಂಡಿದ್ದೆ. ಅರ್ಧ ಕಪ್ಪು ಮಸಾಲ ಆಗಿದೆ. ಈ ಮಸಾಲಾನ ಎಲ್ಲ ಹಾಕ್ತಾಯಿದ್ದೀನಿ. ನಾನಿಲ್ಲಿ ನಾಲ್ಕು ಮೆಣಸಿನ್ಕಾಯಿ ಹಾಕಿದ್ದೆ, ಹಾಗಾಗಿ ನಾನು ಖಾರ ಯಾವುದು ಯೂಸ್ ಮಾಡ್ತಾಯಿಲ್ಲ. ಬರೀ ಮಸಾಲ ಮತ್ತು ಮೆಣಸಿನ್ಕಾಯಿ ಹಾಕಿರೋದನ್ನು ಅಷ್ಟೇ. ಸಖತ್ತಾಗಿ ಖಾರ ಆಗುತ್ತೆ. ಸ್ವಲ್ಪ ಮ್ಯಾಗಿ ಕುದಿಯೋ ಟೈಮಲ್ಲಿ ಹಾಕ್ಕೊಂಡ್ರೆ ಮ್ಯಾಗಿ ಕುದೀತಾ ಕುದೀತಾ ಮಸಾಲೆ ಎಲ್ಲ ಹಿಡ್ಕೊಳ್ಳುತ್ತೆ. ಆಮೇಲೆ ಫುಲ್ ಮ್ಯಾಗಿ ಕುದ್ದ ಮೇಲೆ ಮಸಾಲ ಹಾಕಿದ್ರೆ ವೇಸ್ಟು. ಮ್ಯಾಗಿ ಕುದಿಯೋ ಟೈಮಲ್ಲಿ ಈ ಥರ ಹಾಕ್ಕೋಬೇಕು, ಚೆನ್ನಾಗಿ ಮಸಾಲಾನ ಹಿಡ್ಕೊಳ್ಳುತ್ತೆ. ನೋಡಿ, ಅಷ್ಟು ನೀರು ಹಾಕಿದ್ರೆ ಇನ್ನೂ ಕಮ್ಮಿನೇ ಆಯಿತು. ನೋಡಿ, ರೆಡಿ ಆಯಿತು ಸೂಪರಾಗಿ ಮ್ಯಾಗಿ. ಮನೆಯಲ್ಲೇ ಇರೋ ತರಕಾರಿಯಲ್ಲಿ ಪದಾರ್ಥಗಳೆಲ್ಲ ನೀವು ಚೆನ್ನಾಗಿ ಮ್ಯಾಗಿನ ಮಾಡ್ಕೋಬೋದು. ಮಕ್ಕಳಿಗೆ ಕೂಡ ಇಷ್ಟ ಆಗುತ್ತೆ. ಮಕ್ಕಳಿಗೆ ತರಕಾರಿ ತಿನ್ನೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು. ಹಾಗಾಗಿ ಈ ಥರ ಮಾಡಿಕೊಟ್ರೆ ತುಂಬ ಒಳ್ಳೆಯದು. ಇವಾಗ ಮ್ಯಾಗಿ ರೆಡಿಯಾಗಿದೆ ನೋಡಿ. ನೋಡಿ, ಸಖತ್ ಮ್ಯಾಗಿ ರೆಡಿ. ನೋಡಿ, ಮ್ಯಾಗಿ ರೆಡಿ ಆಯಿತು ಸೂಪರಾಗಿ. ಎಲ್ಲರಿಗೂ ಇಷ್ಟ ಆಯ್ತು ಅಂದ್ಕೊತೀನಿ. ನಿಮಗೆ ಈ ಥರ ನೀರು ರಸ ಥರ ಬೇಡ ಅಂದರೆ ನೀವು ಗಟ್ಟಿ ಕೂಡ ಮಾಡ್ಕೋಬೋದು. ಹಾಗೆ ಇಲ್ಲಿ ರಸ ಬೇಕು ಅಂತ ನಾವು ಆ ಥರ ಮಾಡಿರೋದು. ಯಾರಿಗೆಲ್ಲ ಇಷ್ಟ ಆಯ್ತು ಒಂದು ಲೈಕ್ ಮಾಡಿ. ಅದೇ ಥರ ಇದೇ ಥರ ಈಜಿ ರೆಸಿಪಿಗಾಗಿ ತುಳಜಾ ಅಡುಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ನು ಒತ್ತಿ. ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.